ಖಾನಾಪೂರ: ನರೇಗಾ ದಿನಾಚರಣೆ ವಿಶ್ವದಲ್ಲೇ ಅತಿದೊಡ್ಡ ಉದ್ಯೋಗ ಯೋಜನೆ ನರೇಗಾ: ರೂಪಾಲಿ ಬಡಕುಂದ್ರಿ. ಖಾನಾಪೂರ: ಮನರೇಗಾ ಯೋಜನೆ ವಿಶ್ವದಲ್ಲೇ ಅತಿದೊಡ್ಡ ಉದ್ಯೋಗ ಯೋಜನೆಯಾಗಿದೆ. ಯೋಜನೆಯಿಂದ ತಾಲೂಕಿನಲ್ಲಿಯೂ ಸಾವಿರಾರು ಕುಟುಂಬಗಳು ಆರ್ಥಿಕವಾಗಿ ಸದೃಢವಾಗಲು ಸಾಧ್ಯವಾಗಿದೆ ಎಂದು ಖಾನಾಪೂರ ತಾಲೂಕ ಪಂಚಾಯತ ನರೇಗಾ ಸಹಾಯಕ ನಿರ್ದೇಶಕಿ ರೂಪಾಲಿ ಬಡಕುಂದ್ರಿ ಹೇಳಿದರು. ತಾಲೂಕಿನ ಹಲಶಿ ಗ್ರಾಮದ ನರೇಗಾ ಕಾಮಗಾರಿ ಸ್ಥಳದಲ್ಲೇ ಜಿಲ್ಲಾ ಪಂಚಾಯತ ಬೆಳಗಾವಿ, ತಾಲೂಕ ಪಂಚಾಯತ ಖಾನಾಪೂರ ಹಾಗೂ ಗ್ರಾಮ ಪಂಚಾಯಿತಿ ಹಲಶಿ ವತಿಯಿಂದ ಶುಕ್ರವಾರ ಹಮ್ಮಿಕೊಂಡಿದ್ದ ನರೇಗಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. 100 ದಿನಗಳವರೆಗೆ ಕೂಲಿ ಒದಗಿಸುವ ಮೂಲಕ ಗ್ರಾಮೀಣ ಭಾಗದ ಜನರ ಜೀವನಕ್ಕೆ ಆರ್ಥಿಕ ಭದ್ರತೆ ಒದಗಿಸುವುದು ಹಾಗೂ ಗ್ರಾಮಗಳ ಅಭಿವೃದ್ಧಿಗೆ ಅನುಕೂಲವಾಗುವಂಥ ಆಸ್ತಿ ಸೃಜನೆ ಮಾಡುವುದು ಯೋಜನೆಯ ಉದ್ದೇಶವಾಗಿದೆ. ಫೆಬ್ರವರಿ 2ರಂದು ನರೇಗಾ ಯೋಜನೆ ಅನುಷ್ಠಾನಗೊಂಡ ದಿನವನ್ನು ನರೇಗಾ ದಿನವಾಗಿ ಆಚರಿಸಲಾಗುತ್ತಿದೆ ಎಂದರು. ತಾಲೂಕಿನಲ್ಲಿ ನರೇಗಾ ಯೋಜನೆಯಡಿ ಅರಣ್ಯೀಕರಣ, ಹಸಿರೀಕರಣ, ಜಲ ಸಂರಕ್ಷಣೆ, ಅಂತರ್ಜಲ ಮಟ್ಟ ವೃದ್ಧಿ, ಸಿಸಿ ರಸ್ತೆ, ಚರಂಡಿ, ಹೊಲಗದ್ದೆಗಳಿಗೆ ರಸ್ತೆ, ಗ್ರಾಮ ಪಂಚಾಯಿತಿ ಕಟ್ಟಡ, ಶಾಲಾ ಅಭಿವೃದ್ಧಿ ಕಾಮಗಾರಿಗಳು, ವೈಯಕ್ತಿಕ ಕಾಮಗಾರಿಗಳು ಸೇರಿದಂತೆ ಅನೇಕ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ. ಇದರಿಂದ ಜನರಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂದು ತಿಳಿಸಿದರು. ಕಾಯಕ ಬಂಧುಗಳು, ಹಿರಿಯ ನಾಗರಿಕರಿಗೆ ಸನ್ಮಾನ. ಕೂಲಿಕಾರರೊಂದಿಗೆ ಕೇಕ್ ಕತ್ತರಿಸಿ ವಿತರಿಸುವ ಮೂಲಕ ನರೇಗಾ ದಿನ ಆಚರಿಸಲಾಯಿತು. ಕಾಯಕ ಬಂಧುಗಳು ಹಾಗೂ ಯೋಜನೆಯಡಿ ಕೂಲಿಕಾರರಿಗೆ ದುಡಿಯುತ್ತಿರುವ ಹಿರಿಯ ನಾಗರಿಕರನ್ನು ಸನ್ಮಾನಿಸಲಾಯಿತು. ದಿನಾಚರಣೆ ಅಂಗವಾಗಿ ಕೂಲಿಕಾರರಿಗೆ ಏರ್ಪಡಿಸಿದ್ದ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದ ಕೂಲಿಕಾರರಿಗೆ ಬಹುಮಾನ ವಿತರಿಸಲಾಯಿತು. 2022-23ನೇ ಸಾಲಿನಲ್ಲಿ 100 ಮಾನವ ದಿನಗಳನ್ನು ಪೂರೈಸಿದ್ದ ಕೂಲಿಕಾರರಿಗೆ ಶರ್ಟ್, ಕ್ಯಾಪ್ಗಳನ್ನು ನೀಡಲಾಯಿತು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಅಧ್ಯಕ್ಷರು, ಸದಸ್ಯರು, ತಾಂತ್ರಿಕ ಸಂಯೋಜಕರು, ಐಇಸಿ ಸಂಯೋಜಕರು, ತಾಂತ್ರಿಕ ಸಹಾಯಕರು, ಗಣಕಯಂತ್ರ ನಿರ್ವಾಹಕರು, ಬಿಎಫ್ಟಿ ಗ್ರಾಮ ಕಾಯಕ ಮಿತ್ರ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಕಾಯಕ ಬಂಧುಗಳು ಹಾಗೂ 200ಕ್ಕೂ ಹೆಚ್ಚು ಕೂಲಿಕಾರರು ಹಾಜರಿದ್ದರು.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೇತ್ರಾವತಿ ಎಂಡಿ, ಅಧ್ಯಕ್ಷ ಪಾಂಡುರಂಗ ಭಾವಕರ, ಸದಸ್ಯರಾದ ಆಸಿಫ್ ಮುಲ್ಲಾ, ತಾಂತ್ರಿಕ ಸಂಯೋಜಕ ಮುರುಗೇಶ್ ಯಕ್ಕಂಚಿ, ಐಇಸಿ ಸಂಯೋಜಕ ಮಹಾಂತೇಶ್ ಜಾಂಗಟಿ, ತಾಂತ್ರಿಕ ಸಹಾಯಕ ನಾಗರಾಜ ಬಾಲನಾಯಕ, ಡಿಇಒ ಬಸವರಾಜ ವೈಜನಾಥ ಮಠ, ಬಿಎಫ್ಟಿ ಸಂತೋಷ್ ಸಾತನ್ನವರ, ಗ್ರಾಮ ಕಾಯಕ ಮಿತ್ರ ಭಾರತ ಮಾದರ ಸೇರಿದಂತೆ ಸಿಬ್ಬಂದಿ, ಕಾಯಕ ಬಂಧುಗಳು ಹಾಗೂ 200ಕ್ಕೂ ಹೆಚ್ಚು ಕೂಲಿಕಾರರು ಭಾಗವಹಿಸಿದ್ದರು. ವರದಿ ಖಾನಾಪುರ. ವರದಿಗಾರ ನಾಗಪ್ಪ ಡುಮ್ನಳ್ಳಿ, KS news 24x7.
90,000 ಮೇಲ್ಪಟ್ಟು ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ. ಮೊದಲೆಲ್ಲ ಏನಾಗ್ತಾ ಇತ್ತು ಅಂತಂದ್ರೆ, ಈ ಒಂದು ಉದ್ಯೋಗ ಖಾತ್ರಿ ಇಲ್ಲದೆ ಇರುವಂತ ಸಮಯದಲ್ಲಿ ನೀವೆಲ್ಲ ಏನೂ ಕೆಲಸ ಇರ್ತಿರ್ಲಿಲ್ಲ. ಅವಾಗ ಗುಳೆ ಹೋಗೋದು ಅಂತಂದ್ರೆ ಇಲ್ಲಿಂದ ನಿಮ್ಮ ನಿಯರ್ ಆದಂತ ಗೋವಾ ಹೋಗೋದು, ಕಾರವಾರ ಹೋಗೋದು, ಹುಬ್ಳಿ ಹೋಗೋದು, ಧಾರವಾಡ ಹೋಗೋದು ಕೆಲಸಕ್ಕೆ ಅಂತ ಹೋಗ್ತಾ ಇದ್ರಿ. ಅದನ್ನೆಲ್ಲ ಒಂದು ಬಗೆಹರಿಸಲಿಕ್ಕೆ ಏನ್ ಮಾಡ್ತಂದ್ರೆ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತಕ್ಕಂಥದ್ದು 2005ರಲ್ಲಿ ಚಾಲನೆಯಲ್ಲಿ ಬಂತಿದು. ಮತ್ತು 2005ರಲ್ಲಿ ಕೂಡ ಚಾಲನೆ ಬಂದಂತ ಉದ್ಯೋಗ ಖಾತ್ರಿ ಏನಾಯ್ತು, ಬರ್ತಾ ತನ್ನ ಸ್ವರೂಪವನ್ನ ಮತ್ತೆ ತನ್ನ ಒಂದು ಏನೈತಂತಲ್ಲ ಒಂದು ಮಟ್ಟವನ್ನ ಹೆಚ್ಚಿಗೆ ಮಾಡ್ಕೊಂತ ಬಂತು. 2005ರಲ್ಲಿ ಒಂದು ಬಂದಂತ ಒಂದು ಸಂದರ್ಭದಲ್ಲಿ ಕೇವಲ 52 ರೂಪಾಯಿ ಕೂಲಿ ಇತ್ತು. ಇವತ್ತೆಷ್ಟು ಕೂಲಿ ತಗೋತಾ ಇದ್ದೀರಿ ನೀವು ಒಂದು ದಿವಸಕ್ಕೆ? ಯಾರಿಗಾದ್ರೂ ಗೊತ್ತಾ? ಒಂದು ದಿವಸಕ್ಕೆ ಎಷ್ಟು ಕೂಲಿ ತಗೋತಾ ಇದ್ರಿ ಇವತ್ತು? ಎಷ್ಟು? 316 ರೂಪಾಯಿ ಕೂಲಿಯನ್ನ ತೆಗೆದುಕೊಳ್ತಾ ಇದ್ದೀರಿ. ಮೊದಲು ಇಷ್ಟು ಕೂಲಿ ಇರಲಿಲ್ಲ, 52 ರೂಪಾಯಿ ಆಯ್ತು, 85 65 ರೂಪಾಯಿ ಆಯ್ತು, 82 ರೂಪಾಯಿ ಆಯ್ತು, 92 ರೂಪಾಯಿ ಆಯ್ತು, 98 ರೂಪಾಯಿ ಏನಾಯ್ತು, ಆಮೇಲೆ 105 ರೂಪಾಯಿ ಆಯ್ತು, 110 ರೂಪಾಯಿ ಆಯ್ತು, 150 ರೂಪಾಯಿ ಇತ್ತು, 175 ಆಯ್ತು. ಹಿಂಗೆ ಪ್ರತಿ ವರ್ಷ ಪ್ರತಿ ಒಂದು ವರ್ಷದಲ್ಲಿ ವರ್ಷದಲ್ಲಿ ಹಂತ ಹಂತವಾಗಿ ಬದಲಾವಣೆ ಆಗ್ತಾ ಬಂತು. ಹೆಚ್ಚಿಗೆ ಕೂಲಿ ಮಟ್ಟ ಒಂದು ಏನಾಯ್ತಂದ್ರೆ ಹೆಚ್ಚಿಗೆ ಆಗ್ತಾ ಬಂದಿದೆ, ಖರೆ ಕಡಿಮೆ ಆಗ್ತಾ ಬಂದಿಲ್ಲ. ಇವತ್ತು 316 ರೂಪಾಯಿಗೆ ಬಂದ್ ನಿಂತಿದೆ.
2 ನಿಮಿಷ ಆದ್ರೆ ಕಟ್ ಮಾಡಿರಿ.
ಈ ನರೇಗಾದಿಂದ ನಿಮ್ಗೆ ಉಪಯೋಗ ಇದೆ ಅನಿಸ್ತಾ ಇದೆಯಾ?
ಎಷ್ಟು? 2 ನಿಮಿಷ ಕಟ್ ಮಾಡಿರಿ. ಮತ್ತೆ ಈ ಕಡೆ ಸ್ವಲ್ಪ ಜನರು.
ಉಪಯೋಗ ಇದೆಯಾ ನಿಮ್ಗೆ? ಈಗ ಹೇಳ್ತಾ ಇದ್ರಲ್ಲ ನೀವು ಬಡವ್ರ ಮಂದಿ ಹೊಟ್ಟೆ ತುಂಬ್ತಾ ಇದೆ ಅಂತ ಹೇಳಿದ್ರಿ. ಅದಕ್ಕೋಸ್ಕರ ಮಾಡಿದ್ರಂದ್ರೆ ಮೊದಲಿನ ಜನ ಏನ್ ಮಾಡ್ತಾ ಇದ್ರು ಅಂದ್ರೆ, ಇವಾಗ ನಿಮ್ದೇನು ಭತ್ತದ ಸೀಸನ್ ಎಲ್ಲ ಮುಗಿದ್ಬಿಟ್ಟಂದ್ರೆ ಬೇರೆ ಬೇರೆ ಊರುಗಳಿಗೆ ಹೋಗಿ ಕೆಲಸ ಮಾಡ್ತಾ ಇದ್ರು. ನಿಮ್ಗೆ ಗೋವಾ ಹೋಗ್ತೀರಾ ಅಥವಾ ಒಂದು ಹುಬ್ಳಿಗೆ ಹೋಗ್ತೀರಾ, ಧಾರವಾಡಕ್ಕೆ ಹೋಗ್ತೀರಾ, ಕಾರವಾರ ಹೋಗ್ತೀರಾ, ಬೆಂಗಳೂರು ಹೋಗ್ತೀರಾ, ಅಲ್ಲಿ ಕೂಡ ಕೂಲಿ ಕೆಲಸ ಮಾಡಿದ್ರೆ ನಿಮ್ಗೆ ಸುಮಾರು 600 ರೂಪಾಯಿ 700 ರೂಪಾಯಿ ಕೊಡ್ತಾರೆ ಅವರು. ಬಟ್ ಅಲ್ಲಿ ನಿಮ್ಗೆ ಏನಾಗ್ತಾ ಇದೆ ಅಂತಂದ್ರೆ ಒಂದು ಬಾಡಿಗೆ ಮನೆ ಮಾಡ್ಬೇಕು, ಅದ್ರ ಜೊತೆಗೆ ವಿವಿಧ ರೀತಿಯಾಗಿ ಖರ್ಚಿರ್ತದೆ. ನಿಮ್ಗೆ ಉಳಿಯೋದಂತದ್ದು ಮತ್ತೆ 300 ರೂಪಾಯಿ ಉಳ್ತದೆ. ನಿಮ್ಮ ಊರಿನಲ್ಲೇ ಇದ್ಕೊಳತ್ತ ನಿಮ್ಮ ಮಕ್ಕಳ ಪರಿಸ್ಥಿತಿ ಏನಾಗಿರ್ತದ, ಒಂದ್ ಕಡೆ ಮಕ್ಕಳ ಇರ್ತಾರೆ, ಒಂದ್ ಕಡೆ ಗಂಡ ಇರ್ತಾನೆ, ಒಂದ್ ಕಡೆ ಅವ್ರು ಕೆಲಸ ಮಾಡ್ತಾ ಇರ್ತಾರೆ.